ಅಣ್ಣ ಅಣ್ಣ ನಿಮಗ್ ಗೊತ್ತಾ ನಿಮಗ್ ಗೊತ್ತಾ ನಮ್ಮೂರಲ್ಲಿ ನನ್ನ ಫ್ರೆಂಡು ಎದುರಿಸಿದ್ದ ಬಿಳೆ ಸೀರೆ, ನನ್ ನಮ್ಮೂರಲ್ಲಿ ನನ್ನ ಫ್ರೆಂಡು ಹಾಕೊಂಡು ಎದುರಿಸಿದ್ದ ಬಿಳೆ ಸೀರೆ ಬಂದ್ ನೋಡ್ರಿ ಅಣ್ಣ, ನಾ ನಿನ್ನ ಬಿಡಲಾರೆ. ನೈನ್ಟೀನ್ ನೈನ್ಟಿ ತ್ರೀ ಅಲ್ಲಿ ಮಾಡಿದ್ರು ಉಪೇಂದ್ರ ಉಷು, ಅದೇ ತರನೇ ಮಾಡಿದ್ದಾರೆ ನಮ್ಮ ನವೀನಣ್ಣ ಕುಮಾರ್ ಜಿ ಎಸ್. ಬಂದ್ ನೋಡ್ಬೇಕು ಇಂಥ ಸಿನಿಮಾ ನಮ್ಮ ಕನ್ನಡಿಗಾಸು. Thank you sir, thank you so much. ತುಂಬಾ ಅದ್ಭುತವಾಗಿರ್ತಕ್ಕಂಥ ಮೂವಿ ಮಾಡಿದ್ದಾರೆ. ಇಂಥ ಮೂವಿಗಳು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಬರಬೇಕು ಖಂಡಿತ. ಇಂಥ ಹೊಸೊಬ್ಬರಿಗೆ ಒಳ್ಳೆ ಟ್ಯಾಲೆಂಟ್ ಇರೋರಿಗೆ ನಮ್ಮ ಕನ್ನಡ ಜನತೆ ಸಪೋರ್ಟ್ ಮಾಡಬೇಕು. ಈ ತರ ಮೂವೀಸ್ನ ನಾವು ಯಾವ ರೀತಿಯಾಗಿ ಎಕ್ಸ್ಪೆಕ್ಟ್ ಮಾಡಿದೀವಿ ಅಂತಂದ್ರೆ ಫುಲ್ ಎಲ್ಲ ಉಲ್ಟಾ ಪಲ್ಟಾ ಆಗ್ಬಿಟ್ಟು ಡಿಫ್ರೆಂಟ್ ಕಾನ್ಸೆಪ್ಟ್ ಆಗಿ ಬಂದಿದೆ ಮೂವಿ. ಇಂಥ ಮೂವೀಸು ಕನ್ನಡ ಇಂಡಸ್ಟ್ರಿಯಲ್ಲಿ ಇದುವರೆಗೂ ಬಂದಿಲ್ಲ. ಮುಂದ್ಬಡಿಕೆ ಇದೇ ತರ ನಾವು ಚೆನ್ನಾಗಿರೋಂಥ ಮೂವೀಸ್ ಬರಬೇಕು ಅಂತ ನಾವು ಈ ಮೂಲಕ ಕೇಳ್ಕೊಂತಾ ಇದೀವಿ. Thank you sir, thank you so much. Part Na Ninna Bidalare part ಬೇಕಣ, ಬೇಕೇ ಬೇಕು, ನವೀನ್ ನವೀನಣ್ಣ ಬೇಕೇ ಬೇಕು. Thank you sir, thank you.
Climax
ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ. ತುಂಬಾ ಹೊಸ ಪ್ರಯತ್ನ, ಎಲ್ಲ ಹೊಸಬ್ರೇನೆ. ಒಳ್ಳೆ ಫ್ಯೂಚರ್ ಇದೆ ಮುಂದೆ ಆ ಟೀಮ್ಗೆ.
ತುಂಬಾ ಚೆನ್ನಾಗಿದೆ, ಹೊಸ ಪ್ರಯತ್ನ. ಕನ್ನಡ ಚಿತ್ರಗಳು ಹೊಸ ಒಂದು ಟೀಮ್ ಕಟ್ಕೊಂಡು ಹೀರೋ ಆಗಿರ್ಬೋದು, ಹೀರೋಯಿನ್ನು, ಡೈರೆಕ್ಟ್ರ್ ಎಲ್ಲ ಹೊಸಬ್ರೆ, ತುಂಬ ಹೊಸ ಪ್ರಯತ್ನ ಮಾಡಿದ್ದಾರೆ. ಕನ್ನಡ ಸಿನಿಮಾನ ಎಲ್ಲರೂ ಬಂದು ನೋಡಿ, ಚೆನ್ನಾಗಿದೆ. ಆಲ್ಮೋಸ್ಟು ಎಲ್ಲ ನಟರು, ಚಿಕ್ಕ ಹುಡುಗ ಆಗಿರ್ಬೋದು, ತುಂಬ ಆರ್ ಆರ್ ಮೂವಿ ತುಂಬ ಹೊಸ ವಿಭಿನ್ನವಾಗಿ ತಗೋಗಿದ್ದಾರೆ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಲ್ಲೇ ಕನ್ನಡ ಸಿನಿಮಾ ನೋಡಿ, ಕನ್ನಡನ ಬೆಳೆಸಿ. ಜೈ ರಾಜರಾಜೇಶ್ವರಿ.
ತುಂಬಾ ಚೆನ್ನಾಗಿದೆ. ಹೀರೋ ಹೀರೋಯಿನ್ ಇಬ್ರು ಆಕ್ಟಿಂಗ್ ಚೆನ್ನಾಗಿದೆ. ಎಲ್ಲರೂ ಬನ್ನಿ.
ಚೆನ್ನಾಗಿದೆ.
ಖಂಡಿತ ಹಾರರ್ ಚೆನ್ನಾಗಿದೆ ಸಿನಿಮಾ.
ಆರ್ ಆರ್ ಸಿನಿಮಾ ಅಂದರೆ ತುಂಬ ಇಷ್ಟ ಸರ್.
ಹೀರೋಯಿನ್ ಮಾತ್ರ ಇಷ್ಟ ಆದ್ಲು ಅಷ್ಟೇ.
ಅವ್ನು ಆಚೆ ಬಂದು ಅವನೀಗ ಸಕ್ಸಸ್ ಆಗ್ತಾನಲ್ಲ, ತುಂಬಾ ಚೆನ್ನಾಗಿದೆ. ಹಾ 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 ತುಂಬಾ ಇಷ್ಟ ಆಯ್ತು. ಒಂದು ಪಾರ್ಟ್ ಟು ಬಂದರೂ ತೊಂದರೆ ಇಲ್ಲ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಮೂವಿ ತುಂಬಾ ಚೆನ್ನಾಗಿದೆ, ಕತೆ ತುಂಬಾ ಚೆನ್ನಾಗಿದೆ. ಚಿಕ್ಕ ಹುಡುಗ ತುಂಬಾ ಚೆನ್ನಾಗಿ ಮಾಡಿದ್ದಾನೆ. ಒಂದು ಚಿಕ್ಕ ಹುಡುಗ ಮಾಡಿದ್ದಾನೆ, ಅವನು ತುಂಬಾ ಚೆನ್ನಾಗಿ ಮಾಡಿದ್ದಾನೆ. ಮತ್ತೆ ಹೀರೋಯಿನ್ ಓರಿಯೆಂಟೆಡ್ ಸಿನಿಮಾ ಅನ್ಬೋದು, ತುಂಬಾ ಚೆನ್ನಾಗಿದೆ. ಕನ್ನಡ ಸಿನಿಮಾನ ಎಲ್ಲರೂ ಪ್ರೋತ್ಸಾಹಿಸಿ ನಾನು ಕೇಳ್ಕೊತೀನಿ. ಹೊಸ ಹೊಸ ತರ ಒಂದು ಕಂಟೆಂಟ್ ಇದೆ, ಮತ್ತೆ ರಿಯಲ್ ಸ್ಟೋರಿ ತರ ಇದೆ. ತುಂಬಾ ಚೆನ್ನಾಗಿದೆ, ಕತೆ ತುಂಬಾ ಚೆನ್ನಾಗಿದೆ.
ಚೆನ್ನಾಗಿತ್ತು, ಚೆನ್ನಾಗಿತ್ತು. ಕಾಮಿಡಿ ಕಾಮಿಡಿ ಹಾ ಕಾಮಿಡಿ ತುಂಬಾ ಚೆನ್ನಾಗಿತ್ತು. ಸೊ ಗುಡ್, ಹಾ ಚೆನ್ನಾಗಿತ್ತು ಸರ್.
ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು ಡಿಫ್ರೆಂಟ್ ಕಾನ್ಸೆಪ್ಟ್ ಇರುವಂಥ ಮೂವಿ ಅಂತಲೇ ಹೇಳ್ಬೋದು ಸರ್. ತುಂಬ ಚೆನ್ನಾಗಿ ಅದ್ಭುತವಾಗಿ ಮೂಡಿ ಬಂದಿದೆ. ಕ್ವಾಲಿಟಿ ವೈಸು, ಸೌಂಡಲ್ಲೇ ಆಗಿರ್ಬೋದು, ಆ್ಯಕ್ಟಿಂಗಲ್ಲೇ ಆಗಿರ್ಬೋದು, ಎಲ್ಲದರಲ್ಲೂ ತುಂಬ ಚೆನ್ನಾಗಿದೆ ಮೂವಿ. ಇಂಥ ಸಿನಿಮಾಗಳು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಬೇಕು. ಇಂಥ ಸಿನಿಮಾಗಳಿಂದ ತುಂಬ ಜನರ ಹೊಟ್ಟೆಪಾಡು ಇರುತ್ತೆ. ಸೊ ಇಂಥ ಜೀವನನೇ ಇರುತ್ತೆ ಇಂಥ ಕೆಲವರು ಇದರಿಂದ. ಸೊ ಇಂಥ ಸಿನಿಮಾಗಳನ್ನ ಕನ್ನಡ ಇಂಡಸ್ಟ್ರಿ ಅಂದ್ರೆ ನಾವು ಕನ್ನಡ ಅಭಿಮಾನಿಗಳು ಇಂಥ ಸಿನಿಮಾಗಳನ್ನ ಉಳಿಸ್ಬೇಕು ಮತ್ತೆ ಬೆಳೆಸ್ಬೇಕು. ಹೊಸಬ್ರಿಗೆ ಪ್ರಪ್ರಥಮವಾಗಿ ಸಪೋರ್ಟ್ ಮಾಡಬೇಕು. ಹೊಸಬ್ರೆ ಇಷ್ಟು ಕ್ವಾಲಿಟಿಯಾಗಿ ಸಿನಿಮಾಗಳನ್ನ ಮಾಡ್ತಾರೆ ಅಂತಂದ್ರೆ ರಿಯಲಿ ಅದ್ಭುತ ಸರ್. ಪ್ರತಿ ಕ್ಷಣಕ್ಕೂ ಗೂಸ್ ಬಂಪ್ಸು ಸರ್, ಸೀರಿಯಸ್ಲಿ. ಒಳ್ಳೆ ಕಂಪ್ಲೀಟಾಗಿ ನಾವು ಕೊಟ್ಟಿರೋ ದುಡ್ಡಿಗೆ ಯಾವುದೇ ರೀತಿಯಾಗಿ ಲಾಸ್ ಇಲ್ಲ. ಅದ್ರೆಲ್ಲರಷ್ಟು ನಾವು ಇದು ಮಾಡ್ಕೊಳಂಗಿದೆ. ತುಂಬಾ ಅದ್ಭುತವಾಗಿರ್ತಕ್ಕಂಥ ಮೂವಿ ಅಂತ ಹೇಳ್ಬೋದು ಸರ್.
ಓಕೆ, ಇತ್ತೀಚೆಗೆ ಹಾರರ್ ಸಿನಿಮಾ ಬರೋದು ಕಡಿಮೆ ಆಗ್ತಾ ಇದೆ.
ಹೌದು, ಇತ್ತೀಚೆಗೆ ಆರ್ ಆರ್ ಸಿನಿಮಾಗಳು ಬರೋದು ತುಂಬಾ ಕಡಿಮೆ ಆಗ್ತಾ ಇದೆ. ಅಂಥದ್ರಲ್ಲಿ ಹೊಸಬ್ರೇನೆ ನಾ ನಿನ್ನ ಬಿಡಲಾರೆ ಅನ್ನೋದು ಹಳೆ ಸಿನಿಮಾ, ಅದು ತುಂಬಾ ಹೆಸರು ಪಡೆದಿರ್ತಕ್ಕಂಥ ಸಿನಿಮಾ. ಅಂತ ಸಿನಿಮಾನ ಕಾನ್ಸೆಪ್ಟ್ ಆಗಿ ಇಟ್ಕೊಂಡು ಇವ್ರು ಮಾಡಿದ್ದಾರೆ ಅಂತಂತಂದ್ರೆ ತುಂಬಾ ದೊಡ್ಡ ಜವಾಬ್ದಾರಿ ಅದು. ಅಂತ ಸಿನಿಮಾ ಅದೇ ರೀತಿಯಾಗಿ ಚೆನ್ನಾಗೇ ಮೂಡ್ ಬಂದಿದೆ. ಸೊ ನಾನು ಇಶ್ ಈ ಈ ತರ ಇರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಬಟ್ ಕಂಪ್ಲೀಟ್ ಆಗಿ ಡಿಫ್ರೆಂಟ್ ಕಾನ್ಸೆಪ್ಟ್ ಅಲ್ಲಿ ಮಾಡಿದ್ದಾರೆ. ಇಂಥ ಹೊಸಬ್ರಿಗೆ ನಾವು ಸಪೋರ್ಟ್ ಮಾಡಬೇಕು ಸರ್. ಓಕೆ.
ಹೊಸ ಒಂದು ಪ್ರಯತ್ನ ಇದು. ಡೈರೆಕ್ಟರ್ ಆಗಲಿ, ಪ್ರೊಡ್ಯೂಸರ್ ಆಗಲಿ, ಅವರೆಲ್ಲ ತುಂಬ ಎರಡು ವರ್ಷದ ಅವರ ಒಂದು ಶ್ರಮ ಇದು. ಪ್ರತಿಯೊಬ್ಬರು ನಮ್ಮ ಕಡೆಯಿಂದ ಸಪೋರ್ಟ್ ಮಾಡಬೇಕು. ಇಂಥ ಒಂದು ಪ್ರಯತ್ನ ಎಲ್ಲೋ ರೇರಾಗಿ ಬರ್ತಾ ಇದೆ ಕನ್ನಡ ಚಿತ್ರರಂಗದಲ್ಲಿ. ಈ- ಇದಕ್ಕೆ ಪ್ರತಿಯೊಬ್ಬರೂ ಸಪೋರ್ಟು ಇರಬೇಕು. ಕಾಮಿಡಿಯಿಂದ ಆಗಲಿ, ಹಾರರಿಂದ ಆಗಲಿ, ಸಸ್ಪೆನ್ಸು, ಥ್ರಿಲ್ಲರು, ಒಂಥರ ಲವ್ ಸ್ಟೋರಿ ಎಲ್ಲ ಮಿಕ್ಸ್ ಮಾಡಿದ್ದಾರೆ. ಯಾವ್ದು ಎಷ್ಟು ಬೇಕೋ ಅಷ್ಟು ನೀಟಾಗಿ ತೊಗೊಂಡೋಗಿದ್ದಾರೆ. ಮತ್ತು ಫ್ಯಾಮ್ಲಿ ಸಮೇತ ನೋಡೋವಂಥ ಫಿಲಮ್ ತುಂಬ ಚೆನ್ನಾಗಿದೆ. ಎಲ್ಲರೂ ನೋಡಿ ಖುಷಿ ಪಡಿ. ಥಿಯೇಟ್ರಿಗೆ ಬಂದು ನೋಡಿ ಎಲ್ಲರೂ, ತುಂಬ ಚೆನ್ನಾಗಿದೆ. ಕಾಮಿಡಿಯವರಂದ್ರೆ ನಮ್ಮ ಆ, ಸೀರುಂಡೆ ರಘು ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಹೀರೋ ಆಗಲಿ, ಹೀರೋ ಅವ್ರ ಬಗ್ಗೆನೂ ತುಂಬಾ ಮೆಚ್ಯೂರ್ಡ್ ಆಗಿದೆ ಇದರಲ್ಲಿ, ಮೆಚ್ಯೂರಿಟಿ ಇದೆ ಇದರಲ್ಲಿ. ಯಾಕಂದರೆ ಹಳೆ ಫಿಲಮ್ಸು ನೋಡಿದ್ವಲ್ಲ, ಅದಕ್ಕೆ ಕಂಪೇರ್ ಮಾಡಿದಾಗ ಈ ಫಿಲಮಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಹೀರೋಯಿನ್ ಅವ್ರ ಬಗ್ಗೆ ಎರಡು ಮಾತಿಲ್ಲ. ಅವರು ಸುಮಾರು ಒಂದು ಸೀನ್ಸಲ್ಲಿ ರಿಯಲಿ ತುಂಬಾ ಕಷ್ಟಪಟ್ಟು ಚೆನ್ನಾಗಿ ಮಾಡಿದ್ದಾರೆ. ಆ್ಯಕ್ಷನ್ ಸೀನ್ಸ್ ಅಂತೂ super. Climax is a highlight of the film. ನೀವು ಲೇಟಾಗಿ ಫಿಲಮ್ ಬಂದು ನೋಡೋಕ್ಕಾಗಲಿಲ್ಲ ಅಂದ್ರೂ ಅಟ್ಲೀಸ್ಟ್ ಲಾಸ್ಟ್ ಇದು ಸೀನ್ ಆದರೂ ನೋಡೋದಕ್ಕೆ ನೀವು ಬರ್ಬೋದು. ತುಂಬ ಚೆನ್ನಾಗಿದೆ, ತುಂಬ ಸೂಪರ್ ಆಗಿದೆ. ಎಲ್ಲರೂ ಸಪೋರ್ಟ್ ಮಾಡಿ. ಆಲ್ the best film ಮತ್ತು ಫಿಲಮ್ ತಂಡದವರಿಗೆ ಎಲ್ಲರಿಗೂ, ಮತ್ತು ಮೀಡಿಯಾದವ್ರು ನೀವೂ ಎಲ್ಲ ಸಪೋರ್ಟ್ ಮಾಡಬೇಕು. Thank you.